ತಿಪಟೂರು ತಾಲೂಕಿನ ಕಿಬ್ಬನಹಳ್ಳಿ ಹೋಬಳಿ ಕರಡಿ ಗ್ರಾಮ ಪಂಚಾಯಿತಿಗೆ ಸೇರಿದ ಮಲ್ಲಿಪಟ್ಟಣ ಗ್ರಾಮದ ಬಸವಣ್ಣ ದೇವಸ್ಥಾನದ 48ನೇ ದಿವಸದ ಮಂಡಲ ಪೂಜೆ ಹಾಗೂ ಶ್ರೀರಾಮನವಮಿ ಹಬ್ಬದ ಪರವಾಗಿ ಅಭಿಮಾನಿಗಳು ಕೋರಿಕೆಯಂತೆ ಪೂಜಾ ಸಮಾರಂಭದಲ್ಲಿ ಭಾಗವಹಿಸಿ ಶ್ರೀರಾಮನ ಹಾಗೂ ಬಸವಣ್ಣನ ಆಶೀರ್ವಾದ ಪಡೆದ ಸಂದರ್ಭ ಅಧ್ಯಕ್ಷರು ಕೆಆರ್ ದೇವರಾಜು ಹಾಗೂ ಸದಸ್ಯರು ಆದ ಕಟ್ಟಹಳ್ಳಿ ತಮ್ಮಯ್ಯಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ರವೀಶ್ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಮಲ್ಪಟ್ಟಣ ಗ್ರಾಮದವರು ಇವತ್ತು ದೇವಸ್ಥಾನದಲ್ಲಿ ಕೊನೆ ದಿನದ ಪೂಜೆ, ಶ್ರೀರಾಮನವಮಿ ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದಾರೆ. ಈ ಸಂದರ್ಭ ಗ್ರಾಮಸ್ಥರುಗಳ ಶ್ರೀರಾಮ ಹಾಗೂ ಬಸವಣ್ಣ ಎಲ್ಲ ದೇವರುಗಳು ಒಳ್ಳೇದು ಮಾಡಲಿ, ಜನತೆಗೆ ಒಳ್ಳೆ ರೀತಿ ಬದುಕಂಗೆ ದಾರಿ ಮಾಡಲಿ. ಸಾರ್ವಜನಿಕರು ಯಾವುದು ಒಳ್ಳೆಯದು ಕೆಟ್ಟದ್ದು ಆಯ್ಕೆ ಮಾಡ್ಕೊಂಡು ಉತ್ತಮವಾದ ಬದುಕಕ್ಕೆ ಆ ದೈವ ಎಲ್ಲ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕರೆಸಿ ಇಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ತಮ್ಮೆಲ್ಲ ಗ್ರಾಮಸ್ಥರಿಗೂ ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.